ನಮಸ್ಕಾರ ಗೆಳೆಯರೇ, Saddam Jamadar number one ಚಾನಲ್ನಲ್ಲಿ ನಿಮಗೆ ಸ್ವಾಗತವಿದೆ. ಏನಪ್ಪ ಇವತ್ತು ವಿಶೇಷ ಕಂಟೆಂಟ್ ಅಂದ್ರೆ, ಯೂಟ್ಯೂಬ್ನಲ್ಲಿ ಥಂಬ್ನೇಲ್ ಯಾವ ರೀತಿಯಲ್ಲಿ ಮಾಡಿಕೊಡೋ ಬಗ್ಗೆ ನಾವು ಇವತ್ತ ವಿಡಿಯೋ ಮಾಡ್ತಾ ಇದ್ದೀವಿ. ವಿಡಿಯೋಗೆ ಎಷ್ಟು ಮುಖ್ಯವಾಗಿದೆ ಥಂಬ್ನೇಲ್ ಅಂದ್ರೆ, ಒಂದು ಹೆಣ್ಣಿಗೆ ಆ ಬಿಂದಿಗೆ ಎಷ್ಟು ಅವರ ಸೌಂದರ್ಯ ಹೆಚ್ಚಿಸುತ್ತೆ ಅಲ್ಲ, ಅದೇ ರೀತಿಯಲ್ಲಿ ಒಂದು ವಿಡಿಯೋಗೆ ಥಂಬ್ನೇಲ್ನು ಅಷ್ಟೇ ಅವಶ್ಯಕವಾಗಿದೆ. ಅದಕ್ಕೆ ಹ್ಯಾಂಗ್ ಥಂಬ್ನೇಲ್ ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಹ್ಯಾಂಗಪ್ಪ ಥಂಬ್ನೇಲ್ ಮಾಡಬೇಕು, ಎಷ್ಟು ಅವಶ್ಯಕತೆ ಇದೆ ಥಂಬ್ನೇಲ್, ಯಾಕೆ ಥಂಬ್ನೇಲ್ ಮಾಡ್ತಾರೆ ಅನ್ನೋದ್ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ನಿಮಗೆ ಕೊಡ್ತೀನಿ. ಥಂಬ್ನೇಲ್ ಗೆಳೆಯರೆ ಒಂದು ಆಕರ್ಷಣೆಯುತ ಆಕರ್ಷಣೆ ಮಾಡುತ್ತೆ. ಈಗ ನಿಮ್ಮ ಫೋಲ್ಡರ್ ಓಪನ್ ಮಾಡ್ತಾರಲ್ಲ, ಓಪನ್ ಮಾಡೋಣ ನಿಮ್ಮ ಥಂಬ್ನೇಲ್ ನೋಡಿ ಅರ್ಧ ಮಂದಿ ಏನ್ ಮಾಡ್ತಾರ, ಏನೇ ಇದ್ರಿಬೇಕು ಇದ್ರ ಸ್ಪೆಷಲ್ ಅಂತ ಹೇಳಿ ಆ ಥಂಬ್ನೇಲ್ ನೋಡಿದ ತಕ್ಷಣನೇ ನಿಮ್ಮ ವಿಡಿಯೋ ಯೂಸ್ ಮಾಡೋಕೆ ಹೋಗ್ತಾರ. ಅದಕ್ಕಂತಾನೆ ಥಂಬ್ನೇಲ್ ಇರೋದು. ಥಂಬ್ನೇಲ್ ನಲ್ಲಿ ಯಾವ್ದ್ ಬೇಕಾದ ಬಗ್ಗೆ ನೀವು ಮಾಡ್ಬೋದು. ಅದಕ್ಕೆ ಮೇನ್ ಥಂಬ್ನೇಲ್ಗೆ ಬೇಕಾಗಿದ್ದಾಗಿದ್ದು ನಿಮ್ಮ ರಿಯಾಕ್ಷನ್. ಅಂದ್ರೆ ಒಂದು ಗುಡ್ ನ್ಯೂಸ್ ಬಂದ್ರೆ ವಾವ್ ಆ ರೀತಿಯಲ್ಲಿ ಇಮೇಜ್ ಇರಬೇಕು. ಒಂದು ಶಾಕಿಂಗ್ ನ್ಯೂಸ್ ಬಂದ್ರೆ ಓ ಈ ರೀತಿಯಾಗಿ ಇಮೇಜ್ ಕೊಟ್ಟು ಆ ಥಂಬ್ನೇಲ್ ಅನ್ನ ರೆಡಿ ಮಾಡಬಹುದು. ಥಂಬ್ನೇಲ್ ಯಾವ ರೀತಿಯಲ್ಲಿ ರೆಡಿ ಮಾಡೋದನ್ನ ನಾನ್ ನಿಮ್ಗೆ ಈಸಿಯಾಗಿ ಸುಲಭವಾಗಿ ರೀತಿಯಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ. ಅದನ್ನು ಯಾವ ರೀತಿಯಲ್ಲಿ ಮಾಡೋದು ಬಹಳ ಈಸಿ. ನೀವು ನೋಡಿದ್ರೆ ಏನಣ್ಣ ನೀವು ಬಹಳ ಸೂಪರ್ ಆಗಿ ಕಲಿಸ್ಕೊಟ್ರಿ ಅಂತ ನೀವು ನನಗೆ ಕಾಮೆಂಟ್ನು ಮಾಡ್ಬೋದು. ಅದಕ್ಕೆ ಗೆಳೆಯರೆ, ಇಲ್ಲಿವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಅನ್ನ ಬಾರಿಸೋದು ಮರೆಯಬೇಡಿ ಗೆಳೆಯರೆ. ಈಗ ತಮಗೆ ತೋರಿಸ್ತೀನಿ ಥಂಬ್ನೇಲ್ ಯಾವ ರೀತಿಯಲ್ಲಿ ಮಾಡೋದು, ಅದು ಎದರಲ್ಲಿ ಮಾಡ್ತಾರೆ ಅನ್ನೋದು ಬಗ್ಗೆ ಈಸಿಯಾಗಿ ಈಸಿ ಮೆಥಡ್ ನಲ್ಲಿ ತೋರಿಸ್ಕೊಡ್ತೀನಿ. ನನ್ನ ಈ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಈಸಿಯಾಗಿ ನೀವು ಕಲಿತೀರಿ ಥಂಬ್ನೇಲ್ ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋದು. ಓಕೆನಾ? ಈಗ ನಿಮಗೆ ನಾನು ಥಂಬ್ನೇಲ್ ಮಾಡಿಸೋದು ತೋರಿಸ್ತೀನಿ.
ಪಿಕ್ಸೆಲ್ ಲ್ಯಾಬ್ ಅಂತ ಆ್ಯಪ್ ಇದೆ, ನೀವು ನೋಡ್ಬೋದು. ಈ ಪಿಕ್ಸೆಲ್ ಲ್ಯಾಬನ್ನು ಓಪನ್ ಮಾಡಿ. ಓಪನ್ ಮಾಡಿದ ನಂತರ ಈ ರೀತಿಯಾಗಿ ಸ್ಕ್ರೀನನ್ನು ಕಾಣುತ್ತೆ. ಈ ಸ್ಕ್ರೀನಿಗೆ ನೀವು ಏನು ಮಾಡಬೇಕಂದ್ರೆ, ಅದಕ್ಕೆ ನಮಗೆ ಬೇಕಾದಂತಹ ಒಂದು ಕಟೌಟ್, ಅಂದರೆ ಥಂಬ್ನೇಲ್ ಬೇದ ಬೇಕಾದಂತಹ ಒಂದು ಕಟೌಟನ್ನು ನಾವು ರೆಡಿ ಮಾಡಬೇಕು. ಓಕೆನಾ? ಈಗ ನೋಡಿ, ಇಲ್ಲಿ ತ್ರೀ ಡಾಟ್ ಇದೆಯಲ್ಲ, ಇಂತಲ್ಲಿ ಓಪನ್ ಮಾಡೋದು. ಓಪನ್ ಮಾಡಿ ಇಮೇಜ್ ಸೈಜ್ ಅಂತ ಇದೆ, ಅಲ್ಲಿ ಸಿಗುತ್ತೆ ನಮಗೆ ಥಂಬ್ನೇಲ್ ಸೈಜ್. ಇಲ್ಲಿ ಕಸ್ಟಮರ್ ಇದ್ದಲ್ಲಿ ಏನು ಮಾಡೋದು, ನಿಮಗೆ YouTube thumbnail ಅಂತ ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಆದ ನಂತರ ಓಕೆ ಮಾಡಿ. ಓಕೆನಾ? ಇದ ನಂತರ ಇದಕ್ಕೆ ನಾವು ಕಲರ್ ಯೂಸ್ ಮಾಡೋದಿದೆ.
ಕಲರ್ ಇದಕ್ಕೆ ಯೂಸ್ ಮಾಡೋ ಸಂಬಂಧ ಇದು ಈ ಪ್ರೆಸ್ ಮಾಡೋದು. ಆ ನಂತರ ನಮಗೆ ಕಲರ್ ಬೇಕಾದಲ್ಲಿ ಕಲರ್ ಕಲರ್ ಕೊಡೋದು. ಕಲರ್ ಅಂದರೆ ನೀವು ಬೇಕಾದ ಯಾವ್ದು ಬೇಕಾದ ವೈಟು, ಎಲ್ಲೋ, ಬೇಕಾದ ಕೆಂಪು, ಬ್ಲ್ಯಾಕು, ಹೀಗೆಲ್ಲ ಕಲರ್ ಇರುತ್ತೆ. ನಿಮಗೆ ಬೇಕಾದಂಥ ಒಂದು ಕಲರ್ ಚೂಸ್ ಮಾಡಿ. ಇಲ್ಲಿಕಂದರೆ ಗ್ರಾನೈಟ್ ಇತ್ತಂತಿದೆ, ಇದರಲ್ಲಿ ಕಲರ್ ಅರ್ಧ ವೈಟು ಅರ್ಧ ಬ್ಲ್ಯಾಕು ಈ ರೀತಿಯಾಗಿ ಇರುತ್ತೆ. ನೀವು ನೀವು ಬೇಕಾದಂಥ ಒಂದು ಕಲರ್ ಚೂಸ್ ಮಾಡ್ಬೋದು. ನಾನೊಂದು ನಿಮ್ಗೆ ಈಸಿ ಮೆಥಡ್ನಲ್ಲಿ ಒಂದು ಕಲರ್ ಹೇಳ್ತೀನಿ. ಈ ಕಲರನ್ನು ನಾನು ಚೂಸ್ ಮಾಡೀನಿ. ಹಾಂ, ಇದರಲ್ಲಿ ಏನಪ್ಪ ಅಂದರೆ ಒಂದು ಸೈಡು ಬ್ಯಾ ವೈಟ್ ಇದೆ, ಒಂದು ಸೈಡು ಬ್ಲ್ಯಾಕ್ ಇದೆ. ನೀವು ನೋಡ್ಬೋದು ಸ್ಕ್ರೀನ್ನಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಒಂದು ಸೈಡ್ ವೈಟ್ ಇದೆ. ಇದಕ್ಕೆ ನಾವು ಅತಿ ಹೆಚ್ಚು ಬ್ಲ್ಯಾಕ್ ವೈಟು ಮಾಡೋದು, ಇದರೊಳಗೆ ಬ್ಲ್ಯಾಕ್ ವೈಟ್ ಮಾಡೋದು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿಯಲ್ಲಿ ಅಂದರೆ ಇದು ಇದೆ. ಇದರಿಂದ ನೀವು ವೈಟ್ನು ಮಾಡ್ಬೋದು, ಹೀಗೆ ಬ್ಲ್ಯಾಕ್ನು ಮಾಡ್ಬೋದು. ಇದು ಅತಿ ಹೆಚ್ಚು ಪ್ರಮಾಣದಲ್ಲಿ ಹೀಗೆ ಈ ರೀತಿಯಾಗಿ ಮಾಡಿದ್ರೆ ಇಷ್ಟು ಬ್ಲ್ಯಾಕ್ ಇರುತ್ತೆ, ಇಷ್ಟು ವೈಟ್ ಇರುತ್ತೆ. ನಮಗೆ ಅಷ್ಟು ಬೇಡ, ಇಷ್ಟು ಇಟ್ಕೊಳ್ಳೋಣ. ಓಕೆನಾ? ಇಷ್ಟು ಇಟ್ಕೊಂಡು ಓಕೆ ಮಾಡಿಬಿಡೋಣ. ಆಯಿತು ನೋಡಿ ಗೆಳೆಯರೆ, ಈ ರೀತಿಯಾಗಿ ರೆಡಿ ಆಯಿತು ನಮ್ಮ ತಮ್ಮೇಲಿನ ಹಿಂದಿನ ಬ್ಯಾಕ್ಗ್ರೌಂಡ್ ಇಮೇಜ್. ಓಕೆನಾ? ಈಗ ನೋಡಿ, ಇದರೊಳಗೆ ಒಂದು ನಿಮ್ಮದು ಸರಳವಾದ ಒಂದು ಫೋಟೋ ಕೂಡ್ಸೋಣ. ಹೇಗಪ್ಪ ಅಂದರೆ ಇಲ್ಲಿ ಪ್ಲಸ್ ಇದ್ದಲ್ಲಿ ಹೊಡೆದು ಫಾರ್ಮ್ ಗ್ಯಾಲರಿ ಅಂತಿದೆ, ಅದನ್ನು ಓಪನ್ ಮಾಡಿಬಿಡಿ. ಆಮೇಲೆ ಇಲ್ಲಿ ಫೋಟೋಗಳಿವೆ. ಫೋಟೋಗಳಿಗೆ ಬ್ಯಾಕ್ಗ್ರೌಂಡ್ ರಿಮೂವ್ ಇಲ್ಲ ಗೆಳೆಯರೆ, ಅದಕ್ಕೆ ನೀವು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಬೇಕು. ಯಾವ ರೀತಿಯಲ್ಲಿ ಮಾಡಬೇಕಂತ ನಾನು ತೋರಿಸ್ತೀನಿ ನಿಮಗೆ. ಓಕೆನಾ? ಮಿನಿಮೈಸ್ ಮಾಡಿ. ಆಮೇಲೆ ಗೂಗಲ್ನಲ್ಲಿ ಹೋಗಬೇಕು. ಎಲ್ಲಪ್ಪ ಅಂದರೆ ಗೂಗಲಲ್ಲಿ ಹೋಗಿ ರಿಮೂವ್ ಮಾಡಬೇಕದು, ಅತಿ ಬೇಗನೆ ಮಾಡಬೇಕದು. ಓಕೆನಾ? ಅತಿ ಹೆಚ್ಚು ಪ್ರಮಾಣನೂ ನಾ ಟೈಮ್ ತೊಗೊಳಲ್ಲ, ಫಾಸ್ಟ್ ಮಾಡ್ತೀನಿ. ಬಿ ಜಿ ರಿಮೂವ್ ಅಂತ ಬರೆದು ಅದರಲ್ಲಿ ನಿಮ್ಮ ಇಮೇಜಿನ ಬ್ಯಾಕ್ಗ್ರೌಂಡನ್ನು ಸರಿಸ್ಬೋದು ನೀವು ಈಸಿಯಾಗಿ. ಆದರೆ ಇದು ಫ್ರೀ ಆಗಿದೆ, ಇದಕ್ಕೆ ಯಾವುದೇ ಚಾರ್ಜಬಲ್ ಇಲ್ಲ. ನೋಡಿ ಇಲ್ಲಿ ನಿಮ್ಮ ಮುಂದೆ ನಾನು ಮಾಡ್ತೀನಿ. ಓಕೆನಾ? ಒಂದು ಇಮೇಜ್ ನಾನು ತೊಗೊಂಡಿನಿ. ಇದು ನೋಡಿ ಗೆಳೆಯರೆ, ಈ ರೀತಿಯಾಗಿ ಆಗುತ್ತೆ. ಓಕೆನಾ? ಇದಕ್ಕೆ ನಾವು ಡೌನ್ಲೋಡಲ್ಲಿ ಫ್ರೀ ಅಂತ ಇದೆಯಲ್ಲ, ಅಲ್ಲಿ ಮಾಡಿ ಡೌನ್ಲೋಡ್ ಮಾಡಿಬಿಡ್ಬೇಕು. ಓಕೆ, ಡೌನ್ಲೋಡ್ ಆಗಿದೆ. ಓಕೆನಾ? ಈಗ ಮತ್ತೆ ನಮ್ಮ ಪಿಕ್ಸೆಲ್ ಲ್ಯಾಬ್ನಾಗೆ ಬರೋಮು. ಈಗ ನೋಡಿ, ಈ ಇಮೇಜನ್ನು ನಾವು ತೊಗೊಳತ್ತೀವಿ. ಇದಕ್ಕೆ ಸ್ವಲ್ಪ ಕಟ್ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಒಳಗೆ ಕುಂದ್ರಂಗೆ ಮಾಡ್ಬೇಕು ಇದಕ್ಕೆ. ಓಕೆನಾ? ನೋಡಿ, ಇಷ್ಟು ಎಷ್ಟು ಅವಶ್ಯಕತೆ ಇದೆ ಅಷ್ಟು ಅವಶ್ಯಕತೆಯಿಂದ ತೊಗೊಂಡು ಇದು ನಾವು ತೊಗೊಳ್ಳೋದು. ಈ ರೀತಿಯಾಗಿ ನಾವು ಕೂಡಿಸ್ಬೇಕು. ಓಕೆನಾ? ಇದಕ್ಕೆ ಏನು ಮಾಡಬೇಕಂದ್ರೆ ಗೆಳೆಯರೆ, ಎಲ್ಲಿ ಹೋಗ್ಬೇಕಂದ್ರೆ ಸ್ಟೋಕ್ನಲ್ಲಿ ಹೋಗಬೇಕು. ಸ್ಟೋಕ್ನಲ್ಲಿ ಹೋದರೆ ಆ ಫೋಟೋಗೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಕಲರ್ ಸಿಗುತ್ತೆ. ಈಗ ವೈಟ್ ಕಾಣ್ತಾ ಇದೆಯಲ್ಲ, ಅದೇ ರೀತಿಯಲ್ಲಿ ನಾವೊಂದು ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ ಕಲರನ್ನು ಕೊಡಬೇಕು ಅದಕ್ಕೆ. ಒಂದು ಒಳ್ಳೆಯ ರೀತಿಯಲ್ಲಿ ನೋಡ್ಬೋದು ನೀವು. ಇಲ್ಲಿ ಪ್ಲಸ್ ಕೊಟ್ಟೆ ಅಂದರೆ ಇಲ್ಲಿ ನನ್ನ ಫೋಟೋ ಹಿಂದೆ ಯಾವ ರೀತಿಯಾಗಿ ಬ್ಲ್ಯಾಕ್ ಕಲರ್ ಆಗುತ್ತೆ ನೋಡಿ. ಆ ನಂತರ ಇದಕ್ಕೂ ಓಕೆ ಮಾಡಿಬಿಡೋಣ. ಅದರ ನಂತರ ಸ್ಯಾಡೋ ಹೋಗೋಣ. ಸ್ಯಾಡೋ ಶ್ಯಾಡೋ ಸ್ಯಾಡೋ ಅಲ್ಲಿ ಹೋಗಿ ಆನ್ ಮಾಡೋಣ. ಆನ್ ಮಾಡಿ ಸ್ವಲ್ಪ ಬ್ಲ್ಯಾಕನ್ನು ಹೆಚ್ಚಿ ಅತಿ ಹೆಚ್ಚು ಸ್ವಲ್ಪ ಹೆಚ್ಚಿಗೆ ಪಾಯಿಂಟ್ ಮಾಡೋಣ. ಓಕೆನಾ? ಈ ರೀತಿಯಾಗಿ ಸ್ವಲ್ಪ ಮಾಡಿ ಅಂದರೆ ಫೋಟೋ ಎಂಟಿಕಾಗಿ ಕಾಣುತ್ತೆ. ಓಕೆನಾ? ಫೋಟೋ ಎಂಟಿಕ್ ಕಾಣಿದ್ರೆ ನಮ್ಮ ಥಂಬ್ನೇಲ್ನು ಒಂದು ಸೂಪರಾಗಿ ಬರುತ್ತೆ ಗೆಳೆಯರೆ. ಓಕೆ, ಈಗ ಇದಕ್ಕೆ ಓಕೆ ಮಾಡಿಬಿಡೋಣ. ಓಕೆ, ಆ ನಂತರ ಏನು ಮಾಡೋದಂದರೆ, ಆ ನಂತರ ಟ್ಯಾಕ್ಸ್ಗೆ ಹೋಗೋಣ. ಟ್ಯಾಕ್ಸ್ ಅಂತ ಟೈಪ್ ಮಾಡೋಣ. ಅದಕ್ಕೆ ಎಡಿಟ್ ಮಾಡೋಣ. ಟ್ಯಾಕ್ಸ್ ತೆಗೆದು ಯೂಟ್ಯೂಬ್ ಅಂತ ಬರೆಯೋಣ. ನಾರ್ಮಲಾಗಿ you YouTube ಅಂತ ಯೂಟ್ಯೂಬ್ ಅಂತ ಬರೆದು ಅದಕ್ಕೆ ಇಲ್ಲಿ ತೊಗೊಳ್ಳೋಣ. ಯಾಕಂದರೆ ಓಕೆನಾ, ಈ ರೀತಿಯಾಗಿ ತೊಗೊಂಡು ಇದಕ್ಕೆ ಕಲರ್ ಕೊಡೋಣ ಗೆಳೆಯರೆ. ಒಂದು ಒಳ್ಳೆಯ ಕೆಂಪು ಕಲರ್ ನಾವು ಯೂಟ್ಯೂಬ್ಗೆ ಕೊಡೋಣ. ಅದಕ್ಕೆ ಕೆಂಪು ಕಲರ್ ಕೊಟ್ಟು ಓಕೆನಾ, ಕೆಂಪು ಕಲರ್ ಕೊಟ್ಟು ಓಕೆ ಮಾಡೋಣ. ಆ ನಂತರ ಇದಕ್ಕೆ ಫ್ರಂಟ್ನಲ್ಲಿ ಹೋಗೋಣ. ಫ್ರಂಟ್ನಲ್ಲಿ ಹೋಗಿ ಏನು ಮಾಡೋದು, ಅದು ಯೂಟ್ಯೂಬ್ನ ಶೈಲಿ ಚೇಂಜ್ ಮಾಡೋಣ. ಏನು ಕ್ಯಾಪಿಟಲ್ನಲ್ಲಿ ಇದೆಯಲ್ಲ ಅದಕ್ಕೆ ಸ್ವಲ್ಪ ಶೈಲಿ ಸ್ವಲ್ಪ ಸ್ವಲ್ಪ ಚ ಸರಿಯಾಗಿ ಕಾಣೋ ರೀತಿಯಲ್ಲಿ ಅದಕ್ಕೆ ಶೈಲಿ ಚೇಂಜ್ ಮಾಡೋಣ. ಓಕೆನಾ? ಈ ರೀತಿಯಲ್ಲಿ ಅದಕ್ಕೆ ತೋರಿಸೋಣ. ಆ ನಂತರ ಏನು ಮಾಡೋಣ, ಸ್ಟೋಕ್ನಲ್ಲಿ ಹೋಗಿ ಸ್ವಲ್ಪ ಬ್ರೈಟ್ನೆಸ್ ಕೊಡೋಣ. ಅದಕ್ಕೆ ಕಲರ್ ಕೊಡೋಣ. ಯಾವುದು ಕಲರಪ್ಪ ಅಂದರೆ ಯೆಲ್ಲೋ ಕಲರ್ ಕೊಡೋಣ. ಓಕೆನಾ? ಯೆಲ್ಲೋ ಕಲರನ್ನು ಕೊಡೋಣ. ಆ ನಂತರ ಏನು ಮಾಡೋಣ, ಶ್ಯಾಡೋದಲ್ಲಿ ಹೋಗೋಣ. ಶ್ಯಾಡೋದಲ್ಲಿ ಹೋಗಿ ಸ್ವಲ್ಪ ಯೆಲ್ಲೋ ಒಳಗೆ ಈ ರೀತಿಯಾಗಿ ಕೊಡೋಣ. ನೋಡಿ ಎಷ್ಟು ನೈಸಾಗಿ ಕಾಣ್ತಾ ಇದೆ ಯೂಟ್ಯೂಬ್ ಅಂತ ಪದ. ಓಕೆನಾ? ಈಗ ನಮಗೆ ಏನು ಮಾಡೋದಿದೆ ಥಂಬ್ನೇಲ್ನಲ್ಲಿ, ಯೂಟ್ಯೂಬಿನಲ್ಲಿ ಬಿಗ್ ಅಪ್ಡೇಟ್ ಯಾವ ರೀತಿಯಲ್ಲಿ ವ್ಯೂಸ್ ಅಂತ ಆ ರೀತಿಯಲ್ಲಿ ನಾವು ಥಂಬ್ನೇಲನ್ನು ರೆಡಿ ಮಾಡೋಣ. ಓಕೆನಾ ಗೆಳೆಯರೆ? ಈಗ ಯೂಟ್ಯೂಬ್ ಅಂತೂ ಬರೆದಿದ್ದಾಯಿತು. ನಂತರ ಏನು ಮಾಡೋಣ, ಮತ್ತೆ ಟ್ಯಾಕ್ಸ್ ಮತ್ತೆ ಟ್ಯಾಕ್ಸನ್ನು ಓಪನ್ ಮಾಡೋಣ. ಮತ್ತೆ ಬರೆಯೋದಿದೆ. ಓಕೆನಾ? ಈಗ ಬರೆಯೋಣ ಬಿಗ್ ಅಪ್ಡೇಟ್ ಅಂತ ಹೇಳಿ, ಬಿಗ್ ಅಪ್ಡೇಟ್. ಓಕೆನಾ? ಓಕೆ ಮಾಡಿ ಈ ರೀತಿಯಲ್ಲಿ ಮತ್ತೆ ಅದಕ್ಕೊಂದು ಒಂದು ಒಳ್ಳೆಯ ರೀತಿಯಲ್ಲಿ ಈ ರೀತಿಯಾಗಿ ಸ್ವಲ್ಪ ಎಂಟಿಕ್ ಕಾಣುವ ರೀತಿ ಎಂಟಿಕ್ ಕಾಣಿಸೋ ರೀತಿಯಲ್ಲಿ ಸ್ವಲ್ಪ ಇದು ಮಾಡೋಣ. ಆ ನಂತರ ಮತ್ತೆ ಫ್ರಂಟ್ಗೆ ಹೋಗೋಣ. ಫ್ರಂಟ್ಗೆ ಹೋಗಿ ಸ್ವಲ್ಪ ಕ್ಯಾಪಿಟಲ್ ಲೆಟರ್ಸ್ನಲ್ಲಿ ತರೋಣ ಅದಕ್ಕೆ. ಓಕೆನಾ? ಕ್ಯಾಪಿಟಲ್ ಲೆಟರ್ಸ್ನಲ್ಲಿ ತಂದರೆ ಸ್ವಲ್ಪ ಸರಿಯಾಗಿ ಕಾಣುತ್ತೆ. ಅದಕ್ಕೆ ನಂತರ ಕಲರ್ ಕೊಡೋಣ, ಅದಕ್ಕೆ ರೆಡ್ ಕಲರ್ ಕೊಡೋಣ. ಸ್ವಲ್ಪ ರೆಡ್ ಅಂದರೆ ಭಾರಿ ನೈಸ್ ಕಾಣುತ್ತೆ ಅದು.
ಓಕೆನಾ ಗೆಳೆಯರೆ? ಈ ರೀತಿಯಲ್ಲಿ ನಾವು ಬಣ್ಣವನ್ನು ಕೊಟ್ಟಿವಿ ಅದಕ್ಕೆ. ಓಕೆ, ಮತ್ತು ಗೆಳೆಯರೆ, ಓಕೆನಾ? ಅದ ನಂತರ ಯಾಕಂದರೆ ಬಿಗ್ ಅಪ್ಡೇಟ್ ಬಂದಿದೆ, ಈಗ ನೀವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿ ಅತಿ ಹೆಚ್ಚು ಪ್ರಮಾಣದಲ್ಲಿ ವ್ಯೂಸ್ ಬರುತ್ತದೆ ಅಂತೇಳಿ ಆ ರೀತಿಯಲ್ಲಿ ನಾವು ಥಂಬ್ನೇಲನ್ನು ರೆಡಿ ಮಾಡ್ತಾ ಇದ್ದೀವಿ. ನಿಮಗೂ ಕಲಿಯಲು ಈಸಿ ಆಗುತ್ತೆ. ಓಕೆನಾ? ಈಗ ಏನು ಮಾಡೋದು, ಮತ್ತು ಟ್ಯಾಕ್ಸ್ನಲ್ಲಿ ಹೋಗಿ ನಾವು ಕನ್ನಡವನ್ನು ಸೆಲೆಕ್ಟ್ ಮಾಡೋಣ, ಯಾಕಂದರೆ ಕನ್ನಡದಲ್ಲಿ ಹೇಳೋಣ. ಈಗ ಬರುತ್ತಿದೆ ನೋಡಿ ವ್ಯೂ. ಸೇವ್ ಮಾಡಿ. ಸೇವ್ ಮಾಡಿದ ನಂತರ ಸ್ವಲ್ಪ ತಳಗೆ ತಂದು ಒಂದು ಒಳ್ಳೆ ರೀತಿಯಲ್ಲಿ ಅದಕ್ಕೆ ಸ್ವಲ್ಪ ದೊಡ್ಡದಾಗೋ ರೀತಿಯಲ್ಲಿ ಮಾಡೋಣ. ಓಕೆನಾ? ಇದರ ನಂತರ ನಾನು ಪ್ರೋಂಟ್ನಲ್ಲಿ ಹೋಗೋಣ, ಯಾಕಂದರೆ ಸೈಜನ್ನು ಸ್ವಲ್ಪ ಹೆಚ್ಚಿಗೆ ಮಾಡೋಣ. ಪ್ರೋಂಟ್ನಲ್ಲಿ ಹೋಗಿ ಮತ್ತು ಕ್ಯಾಪಿಟಲ್ ರೀತಿಯಲ್ಲಿ ಟ್ರೈ ಮಾಡೋಣ. ಓಕೆನಾ? ಈ ರೀತಿಯಲ್ಲಿ ಮಾಡೋಣ. ಅದಕ್ಕೆ ಒಂದು ಒಳ್ಳೆಯ ಕಲರನ್ನು ಕೊಡೋಣ, ಕೆಂಪು ಕಲರನ್ನು ಕೊಡೋಣ, ಇದಕ್ಕೆ ಕಲರನ್ನು ನೀಡೋಣ. ಓಕೆನಾ? ಒಳ್ಳೆಯ ರೀತಿಯಲ್ಲಿ ಇದಕ್ಕೆ ಕಲರನ್ನು ನೀಡೋಣ. ನೋಡಿ ಗೆಳೆಯರೆ, ಈ ರೀತಿಯಲ್ಲಿ ಬಣ್ಣ ಕೊಟ್ಟೆವು. ಓಕೆನಾ? ಏನಂತಿದೆ, ಯೂಟ್ಯೂಬ್ ಬಿಗ್ ಅಪ್ಡೇಟ್ ಈಗ ಬರುತ್ತಿದೆ ನೋಡಿ, ವ್ಯೂಸ್ ಅತಿ ಹೆಚ್ಚು ಪ್ರಮಾಣದಲ್ಲಿ ವ್ಯೂಸ್ ಬರುತ್ತಿದೆ ಅಂತ ಹೇಳಿ ಈ ರೀತಿಯಲ್ಲಿ ನಾವು ಅಪ್ಡೇಟನ್ನು ರೆಡಿ ಮಾಡಿದ್ದೇವೆ. ಓಕೆ, ಇದರಲ್ಲಿ ನಮಗೆ ಏನಾದರೂ ಕಡಿಮೆ ಅನಿಸುತ್ತಿದೆಯಲ್ಲ ತಾನೇ? ಇದರಲ್ಲಿ ನಮಗೆ ಏನಾದರೂ ಕಡಿಮೆ ಅನಿಸ್ಲಾಗ್ತದೆ. ಏನು ಅನಿಸ್ಲಾಗ್ತದೆ ಅಂದರೆ ಇದಕ್ಕೆ ಯೂಟ್ಯೂಬ್ ಲೋಗೋ ಇಲ್ಲ. ಆ ಯೂಟ್ಯೂಬ್ ಲೋಗೋ ಇದಕ್ಕೆ ಹಾಕಿದರೆ ಇದರಲ್ಲಿ ಒಂದು ಕಳೆ ಬರುತ್ತೆ. ಏನಪ್ಪ ಅಂದರೆ ಯೂಟ್ಯೂಬಿನ ಕಳೆ ಬರುತ್ತೆ, ಅದು ಥಂಬ್ನೇಲಿನ ಕಳೆ. ಈಸಿಯಾಗಿ ನೋಡಿ, ಇದರೊಳಗೆ ಏನೂ ತಪ್ಪಿಲ್ಲ, ನಿಮಗೆ ತೋರಿಸ್ತೀನಿ ಈಗ. ಈಗ ಯಾವ ರೀತಿಯಲ್ಲಿ ಇದಕ್ಕೆ ಒಂದು ಯೂಟ್ಯೂಬಿನ ಇದು ಹಾಕೋಣ ಲೋಗೋ ನೋಡ್ಬೋದು. ಇಲ್ಲಿ ನಾ ಆಲ್ರೆಡಿ ಎಲ್ಲ ಈಗ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಿಟ್ಟಿನಿ ಗೆಳೆಯರೆ. ನೀವು ಯಾವುದೇ ರೀತಿಯ ನೀವು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಬೇಕಾದ್ರೆ ನಾ ಹೇಳಿದ ಪ್ರಕಾರ ನಲ್ಲಿ ಹೋಗಿ ಯೂಟ್ಯೂಬಿನ ಲೋಗೋವನ್ನು ತಂದು ಗೂಗಲ್ನಲ್ಲೇ ಬಿ ಜಿ ರಿಮೂವ್ ಒಳಗೆ ನೀವು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಬೋದು, ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಬೋದು. ಓಕೆನಾ? ಈಗ ನಾನು ರಿಮೂವ್ ಮಾಡಿಟ್ಟು ಈಗ ನಾನು ರಿಮೂವ್ ಮಾಡಿಟ್ಟಿದ್ದೀನಿ, ನೀವು ನೋಡ್ಬೋದು. ಸ್ವಲ್ಪ ಅಷ್ಟೇ ಇದು ಮಾಡ್ಕೊಂಡು ಇದಕ್ಕೆ. ಓಕೆನಾ? ಡನ್. ಓಕೆ, ನಮಗೆ ಎಷ್ಟು ಬೇಕು ಅಷ್ಟು ಕಡಿಮೆಯಲ್ಲಿ ಇದು ಇಟ್ಟುಬಿಡೋಣ. ಓಕೆ, ಈಗ ನಿಮಗೆ ಯಾವ ರೀತಿಯಲ್ಲಿ ಕಾಣಿಸ್ತಾ ಇದೆ ಗೆಳೆಯರೆ, ಥಂಬ್ನೇಲ್ ಈ ರೀತಿಯಾಗಿ ರೆಡಿ ಮಾಡ್ಬೋದು. ಬಹಳ ಈಸಿ, ಬಹಳ ಸಿಂಪಲ್. ಇದಕ್ಕೆ ಯಾವ ರೀತಿಯಲ್ಲಿ ಸೇವ್ ಮಾಡಬೇಕಂತ ನಿಮಗೆ ತೋರಿಸ್ತೀನಿ. ಈಸಿ ಮೆಥಡ್ನಲ್ಲಿದೆ ನೋಡಿ. ಸೇವ್ನಲ್ಲಿ ಹೋಗೋದು, ಸೇವ್ ಇಮೇಜ್ ಅಂತಿದೆ, ಅಲ್ಲಿ ಹೋಗೋದು.
ಯಾವುದು ಏನು ಮಾಡೋದಿಲ್ಲ ಗೆಳೆಯರೆ. ಕ್ವಾಲಿಟಿ ಇದ್ದಲ್ಲಿ ಕ್ವಾಲಿಟಿ ಇಡೋದು, ಕಸ್ಟಮ್ ಇದ್ದಲ್ಲಿ ಏನು ಮಾಡೋದು ಅಂದರೆ ಅಲ್ಟ್ರಾ ಅಂತ ಇಟ್ಬಿಡೋದು. ಅಲ್ಟ್ರಾ ಅಂದರೆ ಅತಿ ಹೆಚ್ಚು ಪ್ರಮಾಣದಲ್ಲಿ ನಿಮಗೆ ಕ್ಲಿಯರಿಟಿಯಾಗಿ ಸಿಗುತ್ತೆ. ಅದಕ್ಕೆ ಅಲ್ಟ್ರಾ ಅಂತ ಸೇವ್ ಮಾಡಿ ಸೇವ್ the gallery ಅಂತ ಮಾಡಿಬಿಡೋದು. ಓಕೆನಾ? ಸೇವ್ the gallery ಆಗಿದೆ. ಈ ರೀತಿಯಾಗಿ ಥಂಬ್ನೇಲನ್ನು ಈಸಿ ಮೆಥಡ್ನಲ್ಲಿ ಮಾಡ್ಬೋದು.
ಈ ರೀತಿಯಾಗಿ ಥಂಬ್ನೇಲ್ ಅನ್ನ ಈಸಿ ಮೆಥಡ್ ನಲ್ಲಿ ಮಾಡಬಹುದು. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೊಸದಾದ ಯಾವುದೇ ಅಪ್ಡೇಟ್ ಬರಲಿ, ನಾವು ನಿಮಗೆ ತೋರಿಸ್ಕೊಡ್ತೀವಿ ಗೆಳೆಯರೆ. ಮತ್ತೆ ಭೇಟಿ ಆಗೋಣ ಮತ್ತೊಂದು ವಿಡಿಯೋಲ್ಲಿ. ನಮಸ್ಕಾರ ಗೆಳೆಯರೇ.